ಹೆಂಗಸರಲ್ಲಿ Menopause ಇರೋ ಹಾಗೆ ಗಂಡಸರಲ್ಲಿ ಕೂಡ Menopause ಆಗುತ್ತಾ, ಅಥವಾ ಗಂಡಸರಲ್ಲಿ Menopause ಅನ್ನುವಂತಹದಕ್ಕೆ ಬೇರೆ ಏನಾದರೂ ಹೆಸರಿದೆಯಾ? ಎಲ್ಲರಿಗೂ ನಮಸ್ಕಾರ. ಹೆಂಗಸರಲ್ಲಿ Menopause ಅನ್ನುವಂತಹದ್ದು ಸಾಮಾನ್ಯವಾದಂತಹ ಲಕ್ಷಣ ನಿಮ್ಗೆಲ್ಲರಿಗೂ ಗೊತ್ತಿದೆ. Menopause ಅನ್ನುವಂತಹದ್ದು ಬರುತ್ತೆ. Menopause ಅನ್ನುವಂತಹದ್ದು ಬಂದಾವಾಗ ಅವರಿಗೆ ತಿಂಗಳು ತಿಂಗಳಾಗುವಂತಹ ಮೆನ್ಸ್ಟ್ರಲ್ ಸೈಕಲ್ ನಿಂತು ಹೋಗುತ್ತೆ, ಹಾರ್ಮೋನಿನ ವ್ಯತ್ಯಾಸಗಳು ಬರುತ್ತೆ, ಅದರಿಂದ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ ಅಂತ. ಹಾಗಾದ್ರೆ ಹೆಂಗಸರಲ್ಲಿ Menopause ಇರೋ ಹಾಗೆ ಗಂಡಸರಲ್ಲಿ ಕೂಡ Menopause ಆಗುತ್ತಾ, ಅಥವಾ ಗಂಡಸರಲ್ಲಿ Menopause ಅನ್ನುವಂತಹದಕ್ಕೆ ಬೇರೆ ಏನಾದರೂ ಹೆಸರಿದೆಯಾ ಅನ್ನುವಂತಹದ್ದನ್ನ ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ತಾ ಬರೋಣ. ಮತ್ತು ಆ ರೀತಿ ಇದ್ರೆ ಅದು ಏನೇನು ಲಕ್ಷಣಗಳನ್ನ ಕೊಡುತ್ತೆ, ಅದರಿಂದ ಏನೇನು ಸಮಸ್ಯೆಗಳು ಉಂಟಾಗುತ್ತೆ, ನಾವು ಏನು ಮಾಡಬಹುದು, ಇವನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ತಾ ಬರೋಣ. ಅದಕ್ಕೂ ಮುಂಚೆ ಎಲ್ಲರೂ ಎಲ್ಲರಿಗೂ ಆಯುರ್ವೇದ ಯೂಟ್ಯೂಬ್ ಚಾನಲ್ ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ, ಆಲ್ ಅನ್ನುವಂತಹ ಬಟನ್ ಅನ್ನ ಪ್ರೆಸ್ ಮಾಡಿ. ನಾನು Doctor Krishnamurthy B S, Dhanvantari Ayurveda Chikitsalaya, Chickballapura. Natural ಆಗಿ ದೈಹಿಕ ಬದಲಾವಣೆಗಳಿಂದ ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಕಡಿಮೆ ಆಗ್ತಾ ಬರುವಂತಹದ್ದು ಒಂದು ಲಕ್ಷಣ. ಆದರೆ ಕೆಲವೊಂದು ಸತಿ ಏನಾಗುತ್ತೆ ಅಂದ್ರೆ ಆಹಾರ ವಿಹಾರಗಳಿರಬಹುದು, ದೈಹಿಕ ಶಕ್ತಿ ಇರಬಹುದು, ಇವೆಲ್ಲವೂ ಕೂಡ ಏನ್ ಮಾಡುತ್ತೆ ಅಂತಂದ್ರೆ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಅನ್ನ ಬೇಗ ಕಡಿಮೆ ಆಗುವ ಹಾಗೆ ಮಾಡುತ್ತೆ. ಅದು ಯಾವ್ಯಾವುದು ಅಂತಂದ್ರೆ ಒಬೆಸಿಟಿ, ದೇಹದ ತೂಕ ಜಾಸ್ತಿ ಇರುವಂತಹದ್ದು, ಆಮೇಲೆ ನಾವು ತೆಗೆದುಕೊಳ್ಳುವಂತಹ ಆಹಾರಗಳಲ್ಲಿ ಪೌಷ್ಟಿಕಾಂಶದ ಕೊರತೆ ಇರುವಂತಹದ್ದು, ಯಾವುದಾದರೂ ಕ್ರಾನಿಕ್ ಡಿಸೀಸಸ್, ಈಗ ಟಿ ಬಿ ಇರಬಹುದು, ಅಥವಾ ಸೋರಿಯಾಸಿಸ್ ಇರಬಹುದು, ಅಥವಾ ಹೈ ಬ್ಲಡ್ ಪ್ರೆಷರ್ ಇರಬಹುದು, ಶುಗರ್ ಇರಬಹುದು, ಈ ರೀತಿಯ ಸಮಸ್ಯೆಗಳು ಕೂಡ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಅನ್ನ ಕಡಿಮೆ ಮಾಡಿಸೋದಕ್ಕೆ ಆ ದೇಹದಲ್ಲಿ ಕಾರಣ ಆಗ್ತಾ ಬರುತ್ತೆ. ಇನ್ನು ಅತಿಯಾದಂತಹ ಸ್ಟ್ರೆಸ್ ಮತ್ತು ಒತ್ತಡ, ಇವು ಕೂಡ ನಮ್ಮ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಅನ್ನ ಕಡಿಮೆ ಕಡಿಮೆ ಮಾಡಿಸ್ತಾ ಬರುತ್ತೆ. ಆ ನಂತರ ಲೈಂಗಿಕ ಕ್ರಿಯೆಯನ್ನ ಕಡಿಮೆ ಮಾಡಿಸ್ತಾ ಬರುವಂತಹದ್ದು, ಅಂದ್ರೆ ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡುವಂತಹದ್ದು ಬಹಳ ಕಡಿಮೆ ಆಗ್ತಾ ಬಂದರೂ ಕೂಡ ಅದು ಕೂಡ ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ಉತ್ಪತ್ತಿಯನ್ನ ಕಡಿಮೆ ಮಾಡಿಸ್ತಾ ಬರುತ್ತೆ. ಈ ಎಲ್ಲ ಕಾರಣಗಳು ಏನಾಗುತ್ತೆ ಅಂತಂದ್ರೆ ದೇಹದಲ್ಲಿ ಟೆಸ್ಟೋಸ್ಟಿರೋನಿನ ಹಾರ್ಮೋನ್ ಅನ್ನ ಕಡಿಮೆ ಆಗುವಂತಹದನ್ನ ಬಹಳ ಸ್ಪೀಡ್ ಅಪ್ ಮಾಡುತ್ತೆ. ಸೊ that ನಮಗೆ ಈ ಎಲ್ಲ ಲಕ್ಷಣಗಳು ಬಹಳ ಬೇಗ ಬರುತ್ತೆ. ಸೊ ಗಂಡಸರಲ್ಲಿ ಬರುವಂತಹ ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ಲಕ್ಷಣಗಳನ್ನ ಮತ್ತು ಯಾವಾಗ ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ಗಳು ಕಡಿಮೆ ಆಗ್ತಾ ಬರುತ್ತೆ ಆ ಸ್ಟೇಜಸ್ ಅನ್ನ ನಾವು Andropause ಅಂತ ಹೇಳ್ತೀವಿ. ಹೇಗೆ ಮಹಿಳೆಯರಲ್ಲಿ Menopause ಇರುತ್ತೋ ಹಾಗೇನೆ ಗಂಡಸರಲ್ಲಿ Andropause ಅನ್ನುವಂತಹ ಒಂದು ಸಮಸ್ಯೆ ಉಂಟಾಗ್ತದೆ. ಹಾಗಾದ್ರೆ ಈ Andropause ಅಂದ್ರೆ ಏನು ಅಂತ, ಈ ಗಂಡಸರಲ್ಲಿನ ಗಂಡಸ್ತನದ ಹಾರ್ಮೋನ್ ಅನ್ನ ನಾವು ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಅಂತ ಹೇಳ್ತೀವಿ.
ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಗಂಡಸರಲ್ಲಿ ವೀರ್ಯಾಣುವಿನ ಉತ್ಪತ್ತಿಯನ್ನು ಇರಬಹುದು, ಲೈಂಗಿಕ ಆಸಕ್ತಿ ಇರಬಹುದು, ನರಗಳಲ್ಲಿನ ಶಕ್ತಿ ಇರಬಹುದು ಮತ್ತು ದೈಹ ದೈಹಿಕವಾದಂತಹ ಚಟುವಟಿಕೆ ಇರಬಹುದು, ಆಮೇಲೆ ಎಂತೂಸಿಯಾಸಮ್ ಇರಬಹುದು, ಇವೆಲ್ಲವುದನ್ನು ಮೇಂಟೈನ್ ಮಾಡೋದ್ರಲ್ಲಿ ಬಹಳ ಮುಖ್ಯವಾದಂತಹ ಕೆಲಸವನ್ನ ಮಾಡ್ತದೆ. ಆದರೆ ವಯಸ್ಸು ಆಗ್ತಾ ಹೋದ ಹಾಗೆ ಆ್ಯಕ್ಚುಲಿ ಈ ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ಕ್ವಾಂಟಿಟಿ ಕೂಡ ಉತ್ಪತ್ತಿ ಆಗುವಂತಹದ್ದು ಕಡಿಮೆ ಆಗ್ತಾ ಬರ್ತದೆ. ಸಾಮಾನ್ಯವಾಗಿ ಈ ಗಂಡಸರಲ್ಲಿ ಮೂವತ್ತು ವರ್ಷದ ನಂತರ ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ಪ್ರಮಾಣ ಕಡಿಮೆ ಆಗ್ತಾ ಬರಲಿಕ್ಕೆ ಶುರುವಾಗುತ್ತೆ. ಅದು ಒಬ್ಬ ವ್ಯಕ್ತಿಯಿಂದ ಒಬ್ಬ ವ್ಯಕ್ತಿಗೆ ಸ್ವಲ್ಪ ವ್ಯತ್ಯಾಸಗಳಾಗ್ತದೆ. ಆದರೆ ಜನರಲ್ಲಿ ಮೂವತ್ತು ವರ್ಷಕ್ಕೆ ಸ್ವಲ್ಪ ಶುರು ಆಗ್ತದೆ, ಆ ನಂತರ ಚೂರು ಚೂರೇ ಕಡಿಮೆ ಆಗ್ತಾ ಬರ್ತದೆ. ಸಾಮಾನ್ಯವಾಗಿ ಈ ಮೂವತ್ತರಿಂದ ನಲವತ್ತು ವರ್ಷದ ನಲವತ್ತು ವರ್ಷದ ಮಧ್ಯದಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಆಗುವಷ್ಟು ಟೆಸ್ಟೋಸ್ಟಿರೋನ್ನ ಪ್ರಮಾಣ ಕಡಿಮೆ ಆಗ್ತದೆ. ಇನ್ನು ನಲವತ್ತರಿಂದ ಐವತ್ತು ವರ್ಷ ಆಗುವಾಗ ಐದರಿಂದ ಏಳು ಪರ್ಸೆಂಟ್ ಅಷ್ಟು ಟೆಸ್ಟೋಸ್ಟೆರೋನಿನ ಹಾರ್ಮೋನ್ ಉತ್ಪತ್ತಿ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಐವತ್ತರಿಂದ ಅರವತ್ತು ವರ್ಷ ಆಗ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಆಗುವಷ್ಟು ಟೆಸ್ಟೋಸ್ಟಿರೋನಿನ ಹಾರ್ಮೋನಿನ ಉತ್ಪತ್ತಿ ಪ್ರಮಾಣ ಕಡಿಮೆ ಆಗುತ್ತೆ. ಅರವತ್ತು ವರ್ಷದಿಂದ ಎಪ್ಪತ್ತು ವರ್ಷ ಆಗ್ಬೇಕಾದ್ರೆ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಆಗುವಷ್ಟು ಟೆಸ್ಟೋಸ್ಟಿರೋನಿನ ಹಾರ್ಮೋನಿನ ಉತ್ಪತ್ತಿ ಕಡಿಮೆ ಆಗ್ತಾ ಬಂದಿರುತ್ತೆ. ಆ ನಂತರ ಅದು ಇನ್ನೂ ಪ್ರೋಗ್ರೆಸ್ ಆಗ್ತಾ ಆಗ್ತಾ ದಿನಾಗ್ಲೂ ಕಡಿಮೆ ಆಗ್ತಾ ಬರ್ತದೆ. ಸೊ ಈ ಹಾಗಾದ್ರೆ ಈ Andropause ಬರುವಂತಹದನ್ನ ಬಂದರೆ ನಮಗೆ ಏನೇನು ಲಕ್ಷಣಗಳು ಬರುತ್ತೆ ಅನ್ನುವಂತಹದ್ದು, Andropause ಇದೆ ಅಂತೇಳಿ ಆದರೆ ನಮಗೆ ಏನೇನು ಲಕ್ಷಣಗಳು ಕಾಣಿಸುತ್ತೆ ಅಥವಾ ಏನೇನು ಸಮಸ್ಯೆಗಳು ಉಂಟಾಗಬಹುದು ಅಂತ ನೋಡ್ತಾ ಹೋದ್ರೆ, ಸಾಮಾನ್ಯವಾಗಿ ಎಲ್ಲರೂ ಏನಂತಾರೆ ಹೇಳಿ, ಮೂವತ್ತು ವರ್ಷ ಆಗ್ತಾ ಬಂತು, ಮದುವೆ ಆಯ್ತು, ಮದುವೆ ಆದ ತಕ್ಷಣ ಹುಡುಗ ದಪ್ಪ ಆಗ್ತಾ ಹೋದ ಅಂತ ಹೇಳ್ತಾರೆ. ಬಟ್ ಅದಕ್ಕೂ ಈ ಟೆಸ್ಟೋಸ್ಟೆರೋನಿನ ಹಾರ್ಮೋನಿಗೂ ಒಂದು ರಿಲೇಷನ್ ಇದೆ. ಯಾವಾಗ ಈ ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ವ್ಯತ್ಯಾಸಗಳು ದೇಹದಲ್ಲಿ ಸ್ಟಾರ್ಟ್ ಆಗುತ್ತೆ, ಆವಾಗ ದೇಹದಲ್ಲಿ ಫ್ಯಾಟ್ ಕಲೆಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ಫ್ಯಾಟ್ ದೇಹದಲ್ಲಿ ಜಾಸ್ತಿ ಆದಷ್ಟು ಟೆಸ್ಟೋಸ್ಟಿರೋನ್ ಹಾರ್ಮೋನಿನ ಉತ್ಪತ್ತಿ ಕಡಿಮೆ ಆಗ್ತಾ ಬರುತ್ತೆ. ಇದು ಒಂದು ಕಾರಣ. ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಕಡಿಮೆ ಆಗ್ತಾ ಬಂದ ಹಾಗೆ ಒಂದು ಫ್ಯಾಟ್ ಜಾಸ್ತಿ ಆಗೋದ್ರ ಜೊತೆಗೆ ಎರಡನೆಯದು ಅತಿಯಾದಂತಹ ಆಯಾಸ, ಮೂರನೆಯದು ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲದೆ ಇರುವಂತಹದ್ದು, ನಾಲ್ಕನೆಯದು ಮೂಡ್ ಸ್ವಿಂಗ್ಸ್ ಅಂದರೆ ಜಾಸ್ತಿ ಕೋಪ ಬರುವಂತಹದ್ದು ಅಥವಾ ಸ್ವಲ್ಪ ಯಾವಾಗ್ಲೂ ಸೈಲೆಂಟ್ ಆಗಿರುವಂತಹದ್ದು, ಯಾರ ಜೊತೆನೂ ಜಾಸ್ತಿ ಬೆರೀದೇ ಇರುವಂತಹದ್ದು, ಅಥವಾ ಕೆಲಸದಲ್ಲಿನ ನಿರಾಸಕ್ತಿ ಉತ್ಪತ್ತಿ ಆಗಬಹುದು, ಅಥವಾ ನಮ್ಮ ಲೈಂಗಿಕ ಸಮಸ್ಯೆಗಳಾದಂತಹ ನಿಮಿರುವಿಕೆ ದೌರ್ಬಲ್ಯ ಇರ್ಬೋದು, ಎರೆಕ್ಟೈಲ್ ಡಿಸ್ಫಂಕ್ಷನು, ಪ್ರಿಮೇಚರ್ ಎಜಕ್ಯುಲೇಷನ್ ಇರಬಹುದು, ಅಥವಾ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿ ಕಡಿಮೆ ಆಗುವಂತಹದ್ದು ಇರಬಹುದು, ಶೀಘ್ರ ಸ್ಖಲನ ಇರಬಹುದು. ಈ ಎಲ್ಲ ಸಮಸ್ಯೆಗಳು ಕೂಡ ಇದರಲ್ಲಿ ಈ Andropause ಸಮಸ್ಯೆಯಲ್ಲಿ ಒಂದು ಕಾಮನ್ ಆದಂತಹ ಸಿಂಪ್ಟಮ್ ಆಗಿರುತ್ತೆ. ಅದಲ್ಲದೆ ಇನ್ನು ಹೃದಯದ ಸಂಬಂಧಿತ ಸಮಸ್ಯೆಗಳು, Andropause ಜಾಸ್ತಿ ಬಂದಾವಾಗ ಹೃದಯಕ್ಕೆ ಸಂಬಂಧಿತ ಸಮಸ್ಯೆಗಳು ಬಿ ಪಿ ಆಗಿರಬಹುದು, ರಕ್ತನಾಳಗಳ ಪ್ರೆಷರ್ ಆಗಿರಬಹುದು ಬರುವಂತಹ ಸಾಧ್ಯತೆ ಇರುತ್ತೆ. ಈ Andropause ಲಕ್ಷಣಗಳು ದೇಹದಲ್ಲಿ ಸಾಮಾನ್ಯವಾಗಿ ಬರುವಂತಹ ಲಕ್ಷಣಗಳಾಗಿರೋದ್ರಿಂದ ಇದನ್ನ ತಡೆಯೋದಕ್ಕಾಗ್ಲಿ ಅಥವಾ ಗುಣ ಮಾಡಿಸ್ತೀವಿ ಅನ್ನುವಂತಹ ಇದಲ್ಲ, ಇದು ಎಲ್ಲರ ದೇಹದಲ್ಲೂ ಸಾಮಾನ್ಯವಾಗಿ ಬರುವಂತಹ ಲಕ್ಷಣ. ಈ Andropause ಅನ್ನುವಂತಹದ್ದನ್ನ ನಾವು ತಡೆಯಕ್ಕಾಗದೇ ಇದ್ರೂ ಸಮೇತ ಅದರಿಂದ ಆಗುವಂತಹ ಅಡ್ಡ ಪರಿಣಾಮಗಳನ್ನ ನಾವು ಕಡಿಮೆ ಮಾಡಿಸ್ತಾ ಬರ್ಬೋದು. ಹಾಗಾದ್ರೆ ಈ Andropause ಅನ್ನುವಂತಹ ಸಮಸ್ಯೆಯಿಂದ ಜಾಸ್ತಿ ಎಫೆಕ್ಟ್ ಆಗದೆ ಇರೋದು ಹಾಗೆ ನಾವೇನೇನ್ ಮಾಡಬಹುದು ಅಂತಂದ್ರೆ, ಒಂದು ಬಾಡಿಯ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಆಹಾರ ಕ್ರಮವನ್ನು ಸರಿ ಮಾಡಿಕೊಂಡು ಫಿಸಿಕಲ್ ಆಕ್ಟಿವಿಟಿ, ವಾಕಿಂಗ್ ಇರ್ಬೋದು ಮಾಡಿ ದೇಹದ ತೂಕವನ್ನು ಇಳಿಸ್ಕೊಳ್ಳುವಂತಹದ್ದು ಒಂದು. ಎರಡನೆಯದು ಬ್ಯಾಲೆನ್ಸ್ಡ್ ಡಯಟ್, ಸರಿಯಾದ ಆಹಾರವನ್ನು, ಹೆಚ್ಚು ಅತಿಯಾದಂಥ ಎಣ್ಣೆಯನ್ನು ತೆಗೆದುಕೊಳ್ಳದೆ ಪ್ರೋಟೀನ್ಗಳು, ಮಿನರಲ್ಸ್ಗಳು, ವಿಟಮಿನ್ಸ್ಗಳು ಯಥೇಚ್ಛವಾಗಿ ಇರುವಂತಹ ಆಹಾರವನ್ನು ತೆಗೆದುಕೊಳ್ಳುವಂತಹದ್ದು. ಮೂರನೆಯದು ನಿಮ್ಮ ಆದಷ್ಟು ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಇಟ್ಕೊಳ್ಳುವಂತಹದ್ದು. ನಾಲ್ಕನೆಯದು ನಿಯಮಿತವಾದ ಎಕ್ಸಸೈಸ್, ಯೋಗಾಸನ ಇರಬಹುದು, ಪ್ರಾಣಾಯಾಮ ಇರಬಹುದು ಅಥವಾ ವಾಕಿಂಗ್ ಇರಬಹುದು. ಈ ರೀತಿ ಎಕ್ಸಸೈಸ್ಗಳನ್ನು ಪ್ರತಿದಿನ ನೀವು ಮಾಡ್ತಾ ಬರುವಂತಹದ್ದು ಕೂಡ ನಮಗೆ ಈ ಆಂಡ್ರೋಪಾಸಿನ ಲಕ್ಷಣಗಳನ್ನು ತಡೆಗಟ್ಟುವುದರಲ್ಲಿ ಬಹಳ ಸಹಾಯವನ್ನು ಮಾಡ್ತದೆ. ಇನ್ನು ಅದಲ್ಲದೆ ನಿಯಮಿತವಾದಂತಹ ಲೈಂಗಿಕ ಜೀವನ ಅಂತಂದರೆ ಸೆಕ್ಷುವಲ್ ಆಕ್ಟಿವಿಟಿಯನ್ನು ನೀವು ಆವಾಗ ಆವಾಗ ಮಾಡ್ತಾ ಬರುವಂತಹದ್ದು ಕೂಡ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಕಡಿಮೆ ಆಗುವಂತಹದ್ದನ್ನು ತಡೆಗಟ್ಟಬಹುದಾಗಿರ್ತದೆ. ಇನ್ನು ಅದಲ್ಲದೆ ಆಲ್ಕೋಹಾಲ್ ಕನ್ಸಂಪ್ಷನ್ನು, ಆಮೇಲೆ ಬಿಡಿ ಸಿಗರೇಟನ್ನು ಅಥವಾ ಕೆಫೆನ್ ಜಾಸ್ತಿ ಇರುವಂಥ ಈ tea, coffee, Coca Cola, Pepsi ಈ ರೀತಿಯ ಆಹಾರ ಕ್ರಮಗಳೇನಿರುತ್ತೆ ಅದನ್ನು ತೆಗೆದು ಸೇವಿಸುವಂತಹದ್ದನ್ನು ಆದಷ್ಟು ಕಡಿಮೆ ಮಾಡುವಂತಹದ್ದು ಕೂಡ ನಮಗೆ ಈ ಆಂಡ್ರೋಪಾಸ್ ಬರುವಂತಹದ್ದನ್ನು ಸ್ವಲ್ಪ ಮಟ್ಟಿಗೆ ಮುಂದೆ ಹಾಕ್ಬೋದು ಮತ್ತು ಅದರಿಂದ ಆಗುವಂತಹ ಲಕ್ಷಣಗಳನ್ನು ನಾವು ಕಡಿಮೆ ಮಾಡಬಹುದಾಗಿದೆ. ಹಾಗಾದರೆ ಈಗ ಆಂಡ್ರೋಪಾಸ್ ಆಗಿದೆ ಅನ್ನುವಂಥದ್ದು ನಿಮಗೆ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ. ಇನ್ನು ಇದಕ್ಕೆ ಪರಿಹಾರ ಏನಿದೆ ಅಂತ ಇದರಲ್ಲಿ ನೋಡಿ. ಸಾಮಾನ್ಯವಾಗಿ ಇದರಲ್ಲಿ ಇರುವಂಥದ್ದು ಏನಂತಂದ್ರೆ ಮಾಮೂಲಿ ಸಿಸ್ಟಮ್ ಆಫ್ ಮೆಡಿಸಿನ್ಸ್ ಅಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನಿನ ಟ್ಯಾಬ್ಲೆಟ್ ಅಥವಾ ಇಂಜೆಕ್ಷನ್ ತೆಗೆದುಕೊಳ್ಳುವಂತಹದ್ದು. ಬಟ್ ಅದರಲ್ಲಿ ಅದರದ್ದೇ ಆದಂತಹ ಅಡ್ಡಪರಿಣಾಮಗಳ ಬಲ್ ತುಂಬಾ ಜಾಸ್ತಿ ಇದೆ. ನಿಮಗೆ ಸ್ಟ್ರೋಕ್ ಆಗುವಂಥದ್ದಾಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗುವಂಥದ್ದಾಗಿರ್ಬೋದು, ಈ ರೀತಿಯ ಸಮಸ್ಯೆಗಳೆಲ್ಲ ಜಾಸ್ತಿ ಇರುತ್ತೆ. ಈ ಯಾ ಏನು ಆಂಡ್ರೋಪಾಸ್ ಸಮಸ್ಯೆ ಇದೆ, ಇದಕ್ಕೆ ಆಯುರ್ವೇದವೇ ನಿಮಗೆ ಬೆಸ್ಟ್ ಲೈನ್ ಆಫ್ ಚಾಯ್ಸ್. ಯಾಕೆ ಅಂತಂದ್ರೆ ಆಯುರ್ವೇದದಲ್ಲಿ ರಸಾಯನ ಮತ್ತು ವಾಜೀಕರಣ ಅನ್ನುವಂತಹ ಎರಡು ಸಪರೇಟ್ ವಿಧವಾದಂತಹ ಚಿಕಿತ್ಸಾ ಪದ್ಧತಿನೇ ಇದೆ. ಪರ್ಟಿಕ್ಯುಲರ್ ಆಗಿ ಈ ರೀತಿಯ ಸಮಸ್ಯೆಗಳನ್ನು ಚಿಕಿತ್ಸೆ ಮಾಡೋದಕ್ಕೆ ವಾಜೀಕರಣ ಪದ್ಧತಿ ಅನ್ನುವಂತಹದ್ದೇ ಈ ರೀತಿಯ ಸಮಸ್ಯೆಗಳನ್ನ ಕಡಿಮೆ ಮಾಡಿ ಮತ್ತು ಈ ರೀತಿ ಸಮಸ್ಯೆಗಳು ಬರದೇ ಇದ್ದ ಹಾಗೆ ತಡೆಗಟ್ಟುವಂಥದಕ್ಕೆ ಮತ್ತೆ ಆಂಟಿ ಏಜಿಂಗ್ ಆಗುವಂತಹದನ್ನ ತಡೆ ಮಾಡುವಂತಹದಕ್ಕೆ ಬಹಳ ಮುಖ್ಯವಾಗಿ ಇರುವಂತಹದ್ದು ರಸಾಯನ ಮತ್ತು ವಾಜೀಕರಣ ಚಿಕಿತ್ಸೆ. ಸೊ ನಮ್ಮಲ್ಲಿ ಬಹಳಷ್ಟು ಗಿಡಮೂಲಿಕೆಗಳಿದೆ. ಅವು ಈ ಆಂಡ್ರೋಪಾಸ್ನ ಸೊ ಬರುವಂತಹದ್ದನ್ನು ಸ್ಪೀಡನ್ನು ಕಡಿಮೆ ಮಾಡಿಸಿ, ಇದರ ಲಕ್ಷಣಗಳನ್ನು ಅಥವಾ ಇದರಿಂದ ಆಗುವಂಥ ಸಮಸ್ಯೆಗಳನ್ನು ಕಡಿಮೆ ಮಾಡಿ ನಿಮಗೆ ಹೆಲ್ತಿ ಜೀವನವನ್ನು ಬಹಳಷ್ಟು ವರ್ಷಗಳವರೆಗೆ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಆಯುರ್ವೇದದಲ್ಲಿ ಬಹಳ ಉತ್ತಮವಾದಂತಹ ಔಷಧಿಗಳಿದ್ದಾವೆ. ನಿಮಗೆ ಶ್ವೇತಮೂಸಲಿ ಇರಬಹುದು, ಅಶ್ವಗಂಧ ಇರಬಹುದು, ಶತಾವರಿ ಇರಬಹುದು, ಅಶ್ವಗಂಧ, ಗುಡೂಚಿ, ಆಮೇಲೆ ಈ ನೀವು ಹಾಲೇನು ತಗೊಳ್ತೀರಾ ಅದರಲ್ಲಿ ಕೆಲವೊಂದು ಕೆಲವೊಂದು ತುಪ್ಪದಿಂದ ಮಾಡಿರುವಂಥ ಔಷಧಿಗಳಿದೆ ಆಯುರ್ವೇದದಲ್ಲಿ. ಅವು ಕೂಡ ನಮಗೆ ಈ ರೀ ಆಂಡ್ರೋಪಾಸಿನ ಲಕ್ಷಣಗಳನ್ನು ಕಡಿಮೆ ಮಾಡಿಸುವಂತಹದ್ದಕ್ಕೆ ಬಹಳ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತದೆ. ಮತ್ತು ಆಯುರ್ವೇದ ಚಿಕಿತ್ಸೆಯಲ್ಲಿ ನೀವು ಆಯುರ್ವೇದ ವೈದ್ಯರನ್ನು ಭೇಟಿಯಾಗಿ ನಿಮಗೆ ಇರುವಂತಹ ಸ್ಟೇ ಸಮಸ್ಯೆ ಯಾವ ಸ್ಟೇಜ್ನಲ್ಲಿದೆ, ಯಾವ ಯಾವ ಪರಿಹಾರ ಕ್ರಮಗಳನ್ನು ನೀವು ತೆಗೆದುಕೊಳ್ಬೇಕು, ಔಷಧಿ ಆಗಿರಬಹುದು, ಜೀವನ ಶೈಲಿ ಆಗಿರಬಹುದು, ಆಹಾರ ಕ್ರಮ ಆಗಿರಬಹುದು, ಈ ಎಲ್ಲವುದನ್ನ ನೀವು ಏನೇನನ್ನ ಚೇಂಜಸ್ಗಳನ್ನು ಮಾಡಿಕೊಂಡ್ರೆ ಈ ಆಂಡ್ರೋಪಾಸ್ ಇಂದ ಆಗುವಂತಹ ಸಮಸ್ಯೆಯನ್ನು ತಡೆಗಟ್ಟಬಹುದು ಅನ್ನುವಂಥದ್ದನ್ನು ತಿಳ್ಕೊಂಡು ಸೂಕ್ತವಾದಂತಹ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಇದರಿಂದ ಜಾಸ್ತಿ ಸಮಸ್ಯೆ ಉಂಟಾಗೋದಿಲ್ಲ. ಯಾಕೆಂತಂದ್ರೆ ಸಾಮಾನ್ಯವಾಗಿ ಗಂಡಸರಲ್ಲಿ ಎಲ್ಲರಿಗೂ ಏನನ್ಸುತ್ತೆ ಅಂತಂದ್ರೆ ಈ ಸೆಕ್ಷುವಲ್ ಇಂಟರ್ಕೋರ್ಸಿನ ಸಮಸ್ಯೆ ಆಗಿರಬಹುದು, ಅಥವಾ ಈ ನಿಮಿರುವಿಕೆ ದೌರ್ಬಲ್ಯ ಇರಬಹುದು, ನರ ದೌರ್ಬಲ್ಯ, ಇವೆಲ್ಲವೂ ನಾವು ಮುಂಚೆ ಯಾವುದೋ ಮಾಡಿರೋ ಅಭ್ಯಾಸ ಆಗಿರಬಹುದು ಅಥವಾ ಇದರಿಂದ ಮಾತ್ರ ಅಂತ. ಬಟ್ ಈ ಆಂಡ್ರೋಪಾಸ್ ಅನ್ನುವಂತಹದ್ದು ಬಹಳ ಕಡಿಮೆ ಜನರಿಗೆ ಗೊತ್ತಿರುವಂತಹ ಸಮಸ್ಯೆ. ಇದು ಎಲ್ಲಾ ಗಂಡಸರಲ್ಲೂ ಸಾಮಾನ್ಯವಾಗಿ ಬರುವಂತಹ ಸಮಸ್ಯೆ. ಹಾಗಾಗಿ ಈ ಲೈಂಗಿಕ ಕ್ರಿಯೆಯಲ್ಲಿ ಬರುವಂತಹ ವ್ಯತ್ಯಾಸಗಳನ್ನ ತುಂಬಾ ಕಾಂಪ್ಲಿಕೇಟೆಡ್ ಆಗಿ ತಿಳ್ಕೊಳ್ಳೋದೇನೆ ಇದರ ಬಗ್ಗೆ ನೀವು ನಾಲೆಡ್ಜ್ ಇಟ್ಕೊಂಡ್ರೆ ಇದು ಬರ್ತಾ ಇರುವಂತಹ ಕಾರಣಗಳನ್ನ ನೀವು ನಿಮ್ಮ ಮನೆಯವರಿಗೂ ಸಮೇತ ಸಮಸ್ಯೆ ಆದಲ್ಲಿ ತಿಳಿಸಬಹುದು ಮತ್ತೆ ಇದರ ಬಗ್ಗೆ ನೀವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿರುತ್ತದೆ. ಹಾಗಾಗಿ ನಿಮ್ಮ ವೈದ್ಯರನ್ನ ಭೇಟಿಯಾಗಿ ಆಂಡ್ರೋಪಾಸ್ ಸಮಸ್ಯೆ ಇದೆಯಾ ಅನ್ನುವಂತಹದನ್ನ ತಿಳ್ಕೊಂಡು ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆ ತೆಗೆದುಕೊಂಡ್ರೆ ನಿಮ್ಮ ಆಹಾರ ಆಹಾರ ಕ್ರಮ ಮತ್ತು ಔಷಧಿಯ ಪ್ರಭಾವದಿಂದಾಗಿ ಈ ಆಂಡ್ರೋಪಾಸಿನ ಸಮಸ್ಯೆಯನ್ನ ಆದಷ್ಟು ಮಟ್ಟಿಗೆ ಕಡಿಮೆ ಮಾಡಬಹುದು ಅಂತ ಹೇಳ್ತಾ ನಾನು ನನ್ನ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.